ನಿಂದಿಸುವವರು ನಿಂದಿಸುತ್ತಿರಲಿ, ಬೈಯುವವರು ಬೈಯುತ್ತಿರಲಿ, ಏಕೆಂದರೆ ಇವರ್ಯಾರು ಹಸಿದವನ ಹೊಟ್ಟೆ ತುಂಬಲಾರರು. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್, ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Welcome back to our channel. So ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮಾರ್ನಿಂಗಿಂದಲೇ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆಗೆಲ್ಲ ರೆಡಿ ಮಾಡಿದೆ. ಸೊ ನೈವೇದ್ಯಕ್ಕೆ ಪಾಯಸ ಮಾಡಿ ಹಾಗೆ ಕಡಲೆ ಉಸ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಕಡಲೆ ಉಸ್ಲಿದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಕಡಲೆಕಾಳು ಉಸ್ಲಿಗೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದು ಬಂದು ರುಬ್ಬೋದಕ್ಕೆ. ಹಾಗೆ ಇಲ್ಲಿ ಒಂದು ಬೌಲಲ್ಲಿ ಕಡಲೆಕಾಳನ್ನ ನೈಟಾಗಿ ಓವರ್ ನೈಟ್ ನೆನೆಸಿಟ್ಟಿದೆ, ಅದು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಎಣ್ಣೆ ಇಟ್ಕೊಂಡಿದ್ದೀನಿ.
ಇಲ್ಲಿ ಕಾಳನ್ನ ಬೇಯಾಕ್ತಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಒಂದು 10 ನಿಮಿಷ ಸಾಕು ಬೇಯ್ಕೊಳ್ಳೋದಕ್ಕೆ, ಯಾಕೆಂದರೆ ಫುಲ್ಲು ಚೆನ್ನಾಗಿ ನೆಂದಿದೆ. ಅದಕ್ಕೆ ಇದನ್ನ ರುಬ್ಕೊ ಬಂದ್ಬಿಡ್ತೀನಿ. ಕಾಳು ಇವಾಗ ಬೆಂದಿದೆ. ಸೊ ಇದನ್ನ ನೀರು ಬಗ್ಗಿಸ್ಕೊಬಿಡ್ತೀನಿ. ನೀರು ಬಸ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆ ಹಾಕ್ಬಿಡ್ತೀನಿ. ಬಾಣಲಿ ಕಾದಿದೆ, ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇನೆ. ಸೊ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಈ ಮಿಶ್ರಣ ಹಾಕ್ತಿದ್ದೀನಿ. ಸೊ ಇವಾಗ ಇದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಸೊ ಉಪ್ಪುನ ನೋಡ್ಕೊಂಡು ಹಾಕೊಳ್ಳಿ.
ಇವಾಗ ಬೇಯಿಸ್ಕೊಂಡಿದ್ವಲ್ಲ ಕಾಳು, ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಹಿಡಿಬೇಕು ಅದಕ್ಕೆ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದು 5 ನಿಮಿಷ ತನಕ ಬೇಯ್ಕೊಳ್ಳಿ, ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಇದು 5 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ. ಹಾಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಸೊ ಇಲ್ಲಿ ಕಡಲೆಕಾಳು Uslli ರೆಡಿಯಾಗಿದೆ, ಹಾಗೆ ಇಲ್ಲಿ ಪಾಯಸ ರೆಡಿ ಆಗಿದೆ. ಸೊ ಇವಾಗ ಪೂಜೆ ಮಾಡ್ಕೊಂಡು ಆದಮೇಲೆ ಸಿಗ್ತೀನಿ.
1 hour later.
Friends, ಇನ್ನು ಪೂಜೆ ಎಲ್ಲ ಮುಗೀತು. ಸೊ ಬ್ರೇಕ್ಫಾಸ್ಟ್ಗೆ ಏನಾದರೂ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಸೊ ಸಿಂಪಲಾಗಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಪುಳಿಯೋಗರೆಗೆ ಏನೇನು ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಈ ರೆಸಿಪಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಣಲಿ ಕಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಕಾದ್ಮೇಲೆ ಕಡಲೆಬೀಜ, ಕಡಲೆಬೇಳೆಕಾಳು, ಉದ್ದಿನಕಾಳು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಾಗೆ ಹುಣಸೆ ನೀರು, ಹಾಗೆ ಬೆಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಪುಳಿಯೋಗರೆ ಪೌಡ್ರ್ ಹಾಕ್ಕೊಂಡೆ. ಸೊ ಪುಳಿಯೋಗರೆ ಪೌಡ್ರ್ ಹಾಕೊಂಡಾದ್ಮೇಲೆ ಕೊಬ್ಬರಿ ತುರಿತು, ಕೊಬ್ಬರಿ ತುರಿ ಕೂಡ ಹಾಕ್ಕೊಂಡೆ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಫ್ಲೇವರಿಗೆ ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಗೊಜ್ಜೆತ್ತಿಟ್ಕೊಂಡು ಸೊ ಆ ಬಿಸಿ ಬಿಸಿ ಅನ್ನನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಪುಳಿಯೋಗರೆ ಅನ್ನ ರೆಡಿ ಆಗಿದೆ.
5 Hours later.
Hi friends, ಮಧ್ಯಾಹ್ನ ಎಲ್ಲ ಫುಲ್ ರೆಸ್ಟ್ ಮಾಡಿ ಇವಾಗ ಒಂದು 5 o'clock ಆದಮೇಲೆ ನನ್ನ ತಮ್ಮನ ಫ್ಯಾಕ್ಟ್ರಿ ಹತ್ರ ಹೋಗಿದ್ದೀವಿ. ಸೊ ಅವನು ಕೂಡ ಗಣೇಶ ಗುಂಡ್ರಿಸಿದ್ದಾನೆ ಬಾ ಅಂತ ಅಂದ್ಬಿಟ್ಟು ನಿನ್ನೆನೇ ಫೋನ್ ಮಾಡಿ ಹೇಳಿದ. ಸೊ ನಾವು ಮಾರ್ನಿಂಗ್ ಹೋಗಬೇಕಾಗಿತ್ತು, ಮಾರ್ನಿಂಗ್ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇವಾಗ ಸಂಜೆ ಮೇಲೆ ಹೋಗಿದ್ದೀವಿ. ಸೊ ಗಣೇಶನ ಬಿಡ್ತಾರಲ್ಲ ಅದೆಲ್ಲ ನೋಡೋಣ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಡೆಕೋರೇಷನ್ ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ಇಲ್ಲಿ ರಾಯರು ಕೂಡ ಇದ್ದಾರೆ. ಸೊ ರಾಯರ ಆಶೀರ್ವಾದ ತೊಗೊಂಡು ಹಾಗೆ ಇಲ್ಲಿ ಫ್ಯಾಕ್ಟ್ರಿ ನೋಡಿ, ಇದೆ ಫ್ಯಾಕ್ಟ್ರಿ ಒಂದು. ಸೊ ಅಲ್ಲಿ ಅಪ್ಪ ಮಗ ಇಬ್ಬರು ಕುಂತಿದ್ದಾರೆ. ಅವ್ರ ಕೈಲೂ ಹಾಯ್ ಮಾಡಿ ಅಂತ ಹೇಳಿದೆ. ಸೊ ನಮ್ಮ ಹಸ್ಬೆಂಡು ಹಾಯ್ ಮಾಡಿದ್ರು. ಅವ್ನು ಹಾಯ್ ಮಾಡು ಅಂತಂದರೆ ನನಗೆ ಆವಾಜ್ ಆಗ್ತಾ ಸರಿ ಅಂದ್ಬಿಟ್ಟು ಫ್ರಂಟ್ ತೋರಿಸೋಣ ಅಂತ ಹೋದೆ. ಸೊ ಅಷ್ಟರಲ್ಲಿ ನನ್ನ ತಮ್ಮ ಕಾರ್ ತೊಗೊಂಡು ಬಂದ. ಸೊ ಅವ್ನ ಕಾರ್ ಏನು ತೊಗೊಂಡು ಬಂದ ಅಂದರೆ ಗಣೇಶನ ಇದ್ರೊಳಗಡೆ ಕುಂಡ್ರಿಸ್ಕೊಂಡು ಸೊ ಬಿಡೋಕೆ ಹೋಗ್ತಾರಂತೆ, ಅದಕ್ಕೋಸ್ಕರ ಕಾರ್ ತೊಗೊಂಡು ಬಂದಿದ್ದಾರೆ. ಇವಾಗ ವಾಶ್ ಮಾಡಬೇಕು ಅದು ಕಾರ್ನ. ಸೊ ವಾಶ್ ಮಾಡಿ ಪೂಜೆ ಗೀಜೆ ರೆಡಿ ಮಾಡ್ಕೊಳ್ತಾರಂತೆ ಅವರು.
ನೋಡು.
ಇನ್ನು ದೇವ್ರ ಪ್ರಸಾದಕ್ಕೆ ಹಣ್ಣುಗಳೆಲ್ಲ ಹಾಕ್ಬಿಟ್ಟು ಪಂಚಾಮೃತ ಮಾಡಿದರು. ಅದ್ರ ಜೊತೆಗೆ ಕಡಲೆ ಉಸ್ಲಿ ಕೂಡ ಮಾಡಿದರು. ಸೊ ನನ್ನ ಮಗ ಅದನ್ನೇ ಕೇಳ್ತಿದ್ದ, ನನಗೂ ಕೊಡಿ ಕೊಡಿ ಅಂತ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಸೊ ನಮ್ಮ ಮನೇಲೂ ಕೂಡ ಮಾಡಿದ್ನಲ್ಲ, ಸೊ ಅದನ್ನ ತಿಂದಾದ್ಮೇಲೆ ಅವನಿಗೂ ಇಷ್ಟ ಆಗಿದೆ. ಸೊ ಅವನಿಗೂ ಇಸ್ಕೊಂಡು ನಮ್ಮ ಹಸ್ಬೆಂಡ್ ಹೋದರು. ನಾನು ಕೂಡ ಪ್ರಸಾದ ಇಸ್ಕೊಳ್ತಾ ಇದ್ದೀನಿ.
ನೋಡಲ್ಲಿ, ಸುಟ್ಟಾಗುತ್ತೆ ಕಣಮ್ಮ ಬೇಡ.
ಈಗ ಗಣೇಶನ ಕಾರ ಒಳಗಡೆ ಕುಂಡ್ರಿಸ್ಕೊಳ್ತಿದ್ದಾರೆ. ಸೊ ಗಣೇಶ, ಗೌರಿ ಹಾಗೆ ಕಳಸ ಪೂಜೆ ಮಾಡಿದ್ರು, ಅದನ್ನು ಕೂಡ ಇಟ್ಕೊಳ್ತಿದ್ದಾರೆ.
ಹತ್ತೈತೆ, ಹತ್ತೈತೆ, ಬನ್ನಿ ಬನ್ನಿ, ಓಡಿ ದೂರ ಹೋಗಿ. ಹತ್ತೈತೆ, ಹತ್ತೈತೆ. ವಾ.
ವಾ, ಏನ್ ಪಟಾಕಿನಪ್ಪ ಇವು? ಏ ಬಾಬಾ, ಹಿಂದೆ ಹಿಂದೆ ಬಾ. ಏ ಬಾಬಾ, ಹಿಂದೆ ಬಾ, ಹಿಂದೆ ಬಾ, ಹೊಡಿತದೆ ಹೊಡಿತದೆ ಹೊಡಿತದೆ. ಇಲ್ಲ ಇಲ್ಲ, ಇನ್ನೂ ಅವೇ.
ಫ್ರೆಂಡ್ಸ್, ಇನ್ನು ಗಣೇಶನ ಬಿಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾವು ಹೊರಡ್ತಾ ಇದ್ದೀವಿ. ಸೊ ಆಗಲೇ 8 ಗಂಟೆ ಆಗೋಗಿತ್ತು, ನಾವು ಮನೆಗೆ ಹೋಗೋಷ್ಟಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಬಾಯ್ ಹೇಳಿ, ಹಾಗೆ ಗಣೇಶನ್ ಕೂಡ ಬಾಯ್ ಹೇಳಿ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಾರೋ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಸಿಗ್ತೀನಿ.